Hi friends, welcome to my K S Y inform YouTube channel. ನಾನಿವತ್ತು ಸಮ್ಮರ್ಗೆ ಸ್ಪೆಷಲ್ಲಾಗಿ ಕೂಲಾಗಿರುವಂತಹ ಒಂದು ರೆಸಿಪಿ ತಂದಿದ್ದೀನಿ. ಇದನ್ನು ರಾಗಿಯಿಂದ ಮಾಡ್ತಾರೆ, ದೇಹಕ್ಕೂ ತುಂಬ ತಂಪು. ರಾಗಿ ಹಲ್ಬಾಯ್ ಅಥವಾ ಹಲ್ವಾ ಅಂತಲೂ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ, ಹಾಗೆ ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ. ಹಾಗೆ ಎಲ್ಲರೂ ಸಮ್ಮರಲ್ಲಿ ಈ ಥರ ಸೇವಿಸಲೇಬೇಕು, ಯಾಕಂದರೆ ನಮ್ಮ ಬಾಡಿ ತಂಪಾಗಿರೋದಕ್ಕೆ. ಇದನ್ನು ಹೇಗೆ ಮಾಡೋದು ಅಂದರೆ, ಒಂದು ಒಂದು ಕಪ್ಪು ರಾಗಿನ ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆಸಿಡಬೇಕು ನೀರಲ್ಲಿ. ನೆನೆಸಿಟ್ಬಿಟ್ಟು ಅದನ್ನು ಆದಮೇಲೆ ಚೆನ್ನಾಗಿ ತೊಳೆದು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರು ಹಾಕಿ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೋಬೇಕು. ನುಣ್ಣಗೆ ಕಡ್ಕೋಬೇಕು ಅದನ್ನು. ಅದನ್ನು ನಾವು ಜರಡಿಯಲ್ಲಿ ಸೋಸಿಬಿಟ್ಟು ಒಂದು ಪಾತ್ರೆ ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ಯಾಕಂದರೆ ರಾಗಿಯಲ್ಲಿ ಸ್ವಲ್ಪ ಗ್ರೈಂಡ್ ಮಾಡಿದ ಮೇಲೂ ಅದರಲ್ಲಿ ಸ್ವಲ್ಪ ಉಳಿದಿರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಸೊ ಸೋಸಿಬಿಟ್ಟು ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ನಾವಿವಾಗ ಬೆಲ್ಲನ ಕರಗಿಸ್ಕೊಂಡ್ಬಿಡೋಣ. ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಅದಕ್ಕೆ ಒಂದು ಅರ್ಧ ಕಪ್ ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ಳಿ. ಸಿಹಿ ಕಡಿಮೆ ಇರಲಿ ಅನ್ನೋರು ಒಂದು ಅರ್ಧ ಕಪ್ ಸಾಕಾಗುತ್ತೆ. ಬೆಲ್ಲನ ಹಾಕ್ಕೊಳ್ಳಿ. ಅದನ್ನು ಕರಗಿಸ್ತಿದ್ದಂಗೆ ನಾವಿಲ್ಲಿ ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಕಾಯಿ ತುರಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕಿ ರುಬ್ಬಿಟ್ಕೊಂಡಿರಿ. ನೀರೇನು ಹಾಕಕ್ಕೆ ಹೋಗಬೇಡಿ, ಹಾಗೇನೆ. ಇಲ್ಲಿ ಇವಾಗ ಒಂದು ಪಾತ್ರೆಗೆ ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ನಾವು ಅವಾಗೇನು ಬೆಲ್ಲನ ಕರಗಿಸ್ಕೊಂಡಿಟ್ಟಿದ್ದೀವಿ ಅದನ್ನು ಸೋಸ್ಬಿಟ್ಟು ಹಾಕ್ಕೋಬೇಕು. ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಇರುತ್ತಲ್ಲ, ಅದು ಹೋಗುತ್ತೆ. ಆ ಸೋಸ್ಬಿಟ್ಟು ಹಾಕ್ಕೊಂಡ್ಮೇಲೆ ರಾಗಿ ಹಾಲನ್ನ ನಾವೇನು ಸಪ್ರೇಟಾಗಿ ಎತ್ತಿಟ್ಟಿದ್ದೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಚಮಚದಲ್ಲಿ ಕೈ ತಿರುಗಿಸ್ತಾ ಇರಬೇಕು. ತಿರುಗಿಸ್ತಾ ಇದ್ದಂಗೆ ಅದು ಗಟ್ಟಿ ಆಗ್ತಾ ಬರುತ್ತೆ. ಹಾಗೆ ಗಟ್ಟಿ ಆಗ್ತಾ ಬರುತ್ತೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾಗ್ಬೋದು ಇದಕ್ಕೆ, ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಒಂದು ಕಾಲು ಗಂಟೆ ಆಗ್ತಿದ್ದಂಗೆ, ಫಿಫ್ಟೀನ್ ಮಿನಿಟ್ಸ್ ಆಗ್ತಿದ್ದಂಗೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತಾ ಬರುತ್ತೆ. ಗಟ್ಟಿ ಗಟ್ಟಿ ಆಗ್ತಾ ಬರ್ತಿದ್ದಂಗೆ ನೀವು ಎರಡು ಸ್ಪೂನ್ ತುಪ್ಪನ ಮತ್ತೆ ಹಾಕ್ಕೋಬೇಕು, ಆಗಿನ ರುಚಿ ಬರುತ್ತೆ. ಅದನ್ನು ಮತ್ತೆ ಹಾಕ್ಕೊಂಡು ಮತ್ತೆ ತಿರುಗಿಸ್ಕೋಬೇಕು. ಎಲ್ಲನೂ ಚೆನ್ನಾಗಿ ಮತ್ತೆ ಒಂದು ಹತ್ತು ನಿಮಿಷ ತಿರುಗಿಸ್ಕೊಂಡ್ಮೇಲೆ ಬೆಂದಿದೆಯೇ ಇಲ್ಲ ಅಂತ ಹೇಗೆ ನೋಡೋದು ಅಂದರೆ, ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಇದನ್ನು ಹಾಕ್ಕೊಳ್ಳಿ. ಇದು ನೀರಲ್ಲಿ ಕಲ್ಲಡಿಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ಕಲಡ್ತು ಅಂದರೆ ಸ್ವಲ್ಪ ಹೊತ್ತಿನ ಕುದಿಸ್ಕೊಬೇಕು. ಇದು ಇವಾಗ ಬೆಂದಿರುತ್ತೆ. ಸೊ ಹಾಗಾಗಿ ಒಂದು ತಟ್ಟೆಗೆ ತುಪ್ಪ ಸವರ್ಬಿಟ್ಟು ಅದು ಪಾ ಇವಾಗೇನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಬೆಲ್ಲ, ಆಮೇಲೆ ರಾಗಿ ಹಾಲು ಎಲ್ಲ ಕುದ್ಕೊಂಡು ಅದನ್ನು ಈ ಪಾತ್ರೆಗೆ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಗಸಗಸೆ ಹಾಕಿ ಸ್ವಲ್ಪ ಮೇಲ್ಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಇಟ್ಟರೂ ಆಗುತ್ತೆ, ಇಲ್ಲ ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ. ಆಮೇಲೆ ಪೀಸ್ ಪೀಸ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಪೀಸ್ ಪೀಸ್ ಮಾಡಿಕೊಂಡು ತಿಂದರೆ ಆಯಿತು. ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಕೂಲ್ ಕೂಲಾಗಿ ಚೆನ್ನಾಗಿರುತ್ತೆ. ಹಾಗೆ ರೂಮ್ ಟೆಂಪ ಟೆಂಪ್ರೇಚರಲ್ಲಿ ತಣ್ಣಗಾಕಿಬಿಟ್ರೂ ಚೆನ್ನಾಗೇ ಆಗುತ್ತೆ. ಈ ರಾಗಿ ಹಾಲ್ಬಾಯಿ ಮಾಡ್ಕೊಂಡು ತಿನ್ನಿ, ದೇಹಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗಂತೂ ಬೇಕ್ರಿ ತಿಂಡಿಗಳಿಗಿನ್ನ ಈ ಥರ ಎಲ್ಲ ತಿಂಡಿ ಮಾಡಿಕೊಟ್ರೆ ದೇಹಕ್ಕೆ ತುಂಬ ಒಳ್ಳೆಯದು. ಟ್ರೈ ಮಾಡಿ ಒಂದು ಸಲ. ಇಷ್ಟ ಆಯಿತು ಅಂದರೆ ನನ್ನ K S Y inform YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Okay, take care, bye.